ಹಾಯ್ ಎಲ್ರಿಗೂ ನಮಸ್ಕಾರ. ಈ Sarita cook and Blogsಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ನಿಮಗೆ ಇವತ್ತು ಸೂಪರಾಗಿರುವ ಮಲ್ಪೆ ಬಂಗುಡೆ, ಅಂದರೆ ಮಂಗಳೂರು ಬಂಗುಡೆ ಅಲ್ವಾ, ಅದನ್ನು ಮನೆಯ ಮಸಾಲೆಯಲ್ಲಿ ಹೇಗೆ ಫ್ರೈ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಅದಕ್ಕೆ ಮಸಾಲೆಗೆ ನಾನು ಏನೆಲ್ಲ ಹಾಕ್ತೀನಿ ಎಲ್ಲವನ್ನು ಕೂಡ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ನಾವು ಮಾಮೂಲಿ ಕೊಬ್ಬರಿ ಎಣ್ಣೆಯಲ್ಲೇ ಜಾಸ್ತಿ ಮಾಡೋದು. ಕೊಬ್ಬರಿ ಎಣ್ಣೆ ರೇಟೆಲ್ಲ ಗಗನಕ್ಕೇರಿದೆ, ಆದರೆ ಬಾಯಿ ರುಚಿ ನೋಡಿ ಏನು ಮಾಡಲಿಕ್ಕೂ ಆಗಲ್ಲಲ್ವ. ಹಾಗಾಗಿ ಸ್ವಲ್ಪ ಬೇರೆ ವಿಷಯದಲ್ಲಿ ಬಳಸೋದು ಕಡಿಮೆ ಮಾಡಿ ಇಲ್ಲಿ ಬೇಕಾದಷ್ಟು ಯೂಸ್ ಮಾಡ್ತೀವಿ. ಡೀಪ್ ಫ್ರೈ ಎಲ್ಲ ಮಾಡಲಿಕ್ಕೆ ಹೋಗಲ್ಲ, ಇವಾಗ ರೇಟ್ ಬಹಳ ಆಗಿದೆ. ಮತ್ತು ಡೀಪ್ ಫ್ರೈ ಇಲ್ಲಂದ್ರೂ ಸ್ವಲ್ಪ ಕಮ್ಮಿನೇ ಮಾಡೋದು. ಇವತ್ತು ಕೊಬ್ಬರಿ ಎಣ್ಣೆಯಲ್ಲಿ ನಮ್ಮ ಮನೆ ಮಸಾಲೆಯೊಂದಿಗೆ ಬಂಗುಡೆ ಮೀನನ್ನು, ಅದು ಮಂಗಳೂರು ಬಂಗುಡೆಯನ್ನು ಹೇಗೆ ಕರಿಯೋದು ಅಥವಾ ಏನೆಲ್ಲ ಮಸಾಲೆಗೆ ಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದಲ್ಲದೆ I Sarita cook and Blogsಗೆ ನೀವೆಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ಬನ್ನಿ ನಾನು ಹೇಳ್ಕೊಡ್ತೀನಿ ನಿಮಗೆ ಏನೆಲ್ಲ ಮಸಾಲೆ ಹಾಕ್ತೀನಿ ಅಂತ. ಇಲ್ಲಿ ನಾನು ಫ್ರೈಗೆ ಹನ್ನೆರಡು ಬಂಗುಡೆ ತೆಗ ತಗೊಂಡಿದ್ದೇನೆ. ಇದು ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಫ್ರೆಶ್ ಆಗಿದೆ ಬಂಗುಡೆ. ಇದು ಬಂದು ಮಲ್ಪೆ ಬಂಗುಡೆ ನೋಡಿ. ಇದನ್ನು ಇವಾಗ ನಾನು ಮನೆಯ ಮಸಾಲೆಯಲ್ಲೇ ಫ್ರೈ ಮಾಡೋದು. ಹಾಗಾಗಿ ನಾನು ಮೊದಲು ತೊಳೆದು ಇದನ್ನು ಇದರ ಕಣ್ಣೆಲ್ಲ ತೆಗೆದು ಆಮೇಲೆ ಲೈನ್ಸ್ ಎಲ್ಲ ಹಾಕಬೇಕು. ಇಷ್ಟನ್ನು ಮಾಡ್ತೀನಿ ಇವಾಗ. ಈಗ ಅಂಗಡಿಯಲ್ಲೇ ಬಂಗುಡೆ ಕ್ಲೀನ್ ಮಾಡಿ ತಂದಿದ್ದು ನಾನು, ಇದರ ಒಳಗಡೆ ಒಳಗಡೆ ಮತ್ತು ಸೈಡೆಲ್ಲ. ಈಗ ಚೆನ್ನಾಗಿ ಒಂದೊಂದನ್ನೇ ಕ್ಲೀನ್ ಮಾಡದಿದ್ರೆ ಒಳಭಾಗಲ್ಲ ಮತ್ತು ನಾವು ಕ್ಲೀನ್ ಮಾಡೋದಿದೆ ಅಲ್ಲ, ಹಾಗೆ ಚೆನ್ನಾಗಿ ತೊಳೆದೆ. ಈಗ ಇದಕ್ಕೆ ನಾನು ಲೈನ್ಸ್ ಹಾಕಬೇಕು. ಹಾಕಿ ಮನೆಯ ಮಸಾಲೆ ಕೂಡ ರೆಡಿ ಮಾಡಿ ಏನೆಲ್ಲ ಹಾಕ್ತೀನಿ ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ನಾನು ಕ್ರಾಸ್ ಕ್ರಾಸ್ ಲೈನ್ ಹಾಕಬೇಕು. ನಾನು ಅಂಗಡಿಯಲ್ಲಿ ಬಿಡಲ್ಲ. ಒಂದು ಮೀಡಿಯಮ್ ಗಾತ್ರದ ಬಂಗುಡೆಗೆ ಈ ಥರ ಮೂರು ಮೂರು ಲೈನ್ ಹಾಕಿದರೂ ಸಾಕಾಗುತ್ತೆ. ಅದು ಒಳಗಡೆ ಅದರ ಒಳಭಾಗಕ್ಕೆ ಉಪ್ಪು ಖಾರ ಎಳಿಬೇಕಲ್ವ. ಕೆಲ ಕೆಲವರು ಅಡ್ಡ ಅಡ್ಡ ಹಾಕ್ತಾರೆ. ಈ ಥರ ಕ್ರಾಸ್ ಹಾಕಿದ್ರೇ ಮೀನು ಕಟ್ಟಾಗಿ ಹೋಗಲ್ಲ, ಅದು ಮೇನು. ಮತ್ತು ಖಾರ ಉಪ್ಪೆಲ್ಲ ಚೆನ್ನಾಗಿ ಎಳೀಲಿಕ್ಕೆ ಕೂಡ ಒಳ್ಳೆ ಒಂದು ಸಹಕಾರಿಗೆ ಕ್ರಾಸ್ ಲೈನ್ ಹಾಕೋದು. ಅಂಗಡಿಯಲ್ಲೆಲ್ಲ ಇಷ್ಟು ಚೆನ್ನಾಗಿ ಮಾಡಿಕೊಡಲ್ಲ, ಡೀಪಾಗಿ ಮಾಡಲ್ಲ, ಸುಮ್ಮನೆ ನಮ್ಮ ಕಣ್ಣು ಕಟ್ಟಿಗೆ ಲೈನ್ ಹಾಕ್ತಾರೆ. ಇದು ಲೈನ್ ಹಾಕಿದ ಮೇಲೆ ಒಂದು ಸಲ ಬಂಗುಡೆಯನ್ನು ಅಥವಾ ಯಾವುದೇ ಮೀನನ್ನಾಗಲಿ ನಾವು ನೀರಲ್ಲಿ ಮುಳುಗಿಸಿ ತೆಗಿಬೇಕು ನೋಡಿ. ಈ ಥರ ಸ್ವಲ್ಪ ಡೀಪ್, ಈಗ ಕ್ರಾಸ್ ನಾವು ಡೀಪ್ ಮಾಡಿದ್ರೂ ಫ್ರೈ ಮಾಡುವಾಗ ಮೀನು ಕಟ್ಟಾಗಲ್ಲ. ಮಸಾಲೆಗೆ ಸ್ವಲ್ಪ ನಾವು ಫ್ರೈ ಮಾಡೋ ಎಣ್ಣೆ ಕೂಡ ಮಿಕ್ಸ್ ಆದರೆ ಮೀನು ನಮಗೆ ಏನಾಗಲ್ಲ. ನಾವು ಹೇಗೆ ನಾವು ಹಾಕ್ತೀವಿ ಹಾಗೇ ನಮಗೆ ಸಿಗುತ್ತೆ. ಇನ್ನು ಮಿಕ್ಸೆಲ್ಲ ಮಾಡಿ ಇಡಬೇಕು, ಒಂದು ಅವರು ಎರಡು ಅವರೆಲ್ಲ ಹಾಗೆ ಇಡಬೇಕು. ಮತ್ತು ಬೇಕಂದರೆ ಫ್ರಿಜ್ಜ ಫ್ರೀಝರಲ್ಲಿ ಇಡ್ಬೋದು.
ಹಾಗೆ ನಾವೆಲ್ಲ ಹೀಗೆ ಮಾಡೋದು. ನಾವೆಲ್ಲ ಮೀನು ಮಾಡಲಿಕ್ಕೆ ನಮ್ಮ ಅಮ್ಮನ ಹತ್ರನೇ ಕಲ್ತಿದ್ದು, ಇನ್ಯಾರು ಕಲ್ತಿದ್ದ ಕಲಿಸಿದಲ್ಲ ನಮಗೆ. ಪಕ್ಕದಲ್ಲಿ ಕೂತ್ಕೊಳ್ಳೋದು. ಆವಾಗೆಲ್ಲ ಮನೆ ಕತ್ತಿಯಲ್ಲಿ ಮನೆಯಿಂದ ಹೊರಗಡೆ ಅಲ್ವ ಮೀನು ಕ್ಲೀನ್ ಮಾಡೋದು, ಇವಾಗಲ್ವ ಮನೆ ಒಳಗಡೆ ಕ್ಲೀನ್ ಮಾಡೋದು. ಆಗ ಎಷ್ಟು ದೊಡ್ಡ ಮನೆ ಇರಲಿ ಚಿಕ್ಕ ಮನೆ ಇರಲಿ, ಮನೆಯ ಒಳಗಡೆ ಅಂತೂ ಮೀನು ಕ್ಲೀನ್ ಮಾಡುವವರೇ ಇಲ್ಲ. ಬೆಕ್ಕು ಬಂದು ಒಂದೆರಡು ಬೆಕ್ಕು, ಎರಡು ನಾಯಿ ಹೀಗೆಲ್ಲ ಬಂದು ಸೈಡಲ್ಲಿ ನಿಲ್ಲೋದು, ಒಂದು ಮರದ ಅಡಿಯಲ್ಲಿ ಕ್ಲೀನ್ ಮಾಡೋದು. ನಾವು ಮಕ್ಕಳೆಲ್ಲ ರಜೆ ಇದ್ದರೆ ಅಮ್ಮನ ಸುತ್ತಲಿರೋದು. ಒಂದೊಂದು ಸಲ ಕೋಲು ಹಿಡ್ಕೊಂಡು ಅಪ್ಪನೂ ಕೂಡ ನಿಲ್ತಾಯಿದ್ರು. ನಮ್ಮಪ್ಪ ಐಸಲ್ಲಿ ಹಾಕಿರೋ ಮೀನು ತಿಂತಾಯಿರಲಿಲ್ಲ. ಅಲ್ಲೆಲ್ಲ ಸಿಗ್ತಾಯಿತ್ತು ಆವಾಗೆಲ್ಲ, ಐಸಲ್ಲಿ ಹಾಕದ ಮೀನು ಸಿಗ್ತಾಯಿತ್ತು. ಐಸಲ್ಲಿ ಹಾಕದ ಮೀನಿದ್ದರೆ ಮೀನು ಮಾರುವ ನಮ್ಮ ಅಪ್ಪನಿಗೆ ಅಂತಲೇ ತೆಗೆದಿಡ್ತಾಯಿದ್ರು. ಯಾಕೆಂದರೆ ಅವ್ರು ಚರ್ಚೆ ಮಾಡಲ್ಲ, ಒಂಥರ ಒಳ್ಳೆಯ ಒಳ್ಳೆಯ ಒಂದು ಗುಣದ ಅಪ್ಪ ನಮ್ಮದು, ಚರ್ಚೆ ಮಾಡ್ತಾಯಿರಲಿಲ್ಲ. ಒಳ್ಳೆ ಒಳ್ಳೆ ಮನುಷ್ಯ, ಅವರಿಗೆ ಅಂತ ಇಡ್ತಾಯಿದ್ರು. ಈಗ ನಾನು ಇದನ್ನೊಂದು ಸಲ ನೀರಲ್ಲಿ ಮುಳುಗಿಸಿ ತರ್ತೀನಿ. ಈಗ ಒಂದು ಸಲ ನೀರಲ್ಲಿ ಮುಳುಗಿಸಿ ತಂದೆ. ಇದರಲ್ಲಿ ಮತ್ತೆ ನಾವು ಮಸಾಲೆ ಮಿಕ್ಸ್ ಮಾಡುವಾಗ ನೀರಿರಬಾರ್ದು. ಈಗ ಮಸಾಲೆ ರೆಡಿ ಮಾಡ್ತೀನಿ. ಈಗ ಹನ್ನೆರಡು ಮೀಡಿಯಮ್ ಗಾತ್ರದ ಬಂಗುಡೆಗೆ ನಾನು ಇಪ್ಪತ್ತು ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇನೆ. ಇಪ್ಪತ್ತೈದು ಗುಂಟೂರು ಮೆಣಸಿನಕಾಯಿ. ಇದು ಎರಡು ಸಹ ಜಾಸ್ತಿ ಖಾರ ಇಲ್ಲ, ಜಾಸ್ತಿ ಮಸಾಲೆ ಕೂಡ ಆಗೋದಿಲ್ಲ. ಇದು ನೋಡಿ ಚಿಕ್ಕ ಮೆಣಸಿನಕಾಯಿ ಅಲ್ವಾ. ಮತ್ತು ಬೇಕು ಅಂದರೆ ಚೂರು ಮೆಣಸಿನ ಪುಡಿ ಹಾಕ್ಬೋದು. ಮತ್ತು ನಮಗೆ ಜಾಸ್ತಿ ಆಯಿತು ಅಂದರೆ ಫ್ರೀಝರ್ ಒಳಗಡೆ ಕೂಡ ಇಡ್ಬೋದು. ಈಗ ಒಂದು ನಿಂಬೆ ಹಣ್ಣಿನ ಒಂದು ಚಿಕ್ಕ ನಿಂಬೆಹಣ್ಣಿನ ಅರ್ಧದಷ್ಟು ಹುಣಸೆಹಣ್ಣು ಹಾಕ್ತೀನಿ ನಾನು. ನಿಂಬೆ ರಸ ಸ್ವಲ್ಪ ಹಾಕ್ತೀನಿ, ಆಮೇಲೆ ಒಂದು ಸ್ವಲ್ಪ ವಿನೆಗರ್ ಕೂಡ ಹಾಕ್ತೀನಿ. ಹಾಗಾಗಿ ನಾನು ಹುಣಸೆಹಣ್ಣು ಇಷ್ಟ ಆಗಿ ಹಾಕಿದ್ದು. ಜಾಸ್ತಿ ಹುಣಸೆಹಣ್ಣಾದರೆ ಮೀನು ಫ್ರೈ ಮಾಡುವಾಗ ಮೀನು ಕಪ್ಪು ಬಂದುಬಿಡುತ್ತೆ, ಹಾಗಾಗಿ ಇಷ್ಟೇ ಹಾಕಿರೋದು. ಈಗ ಒಂದರಿಂದ ಒಂದು ಕಾಲು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳಿ. ಬಂಗುಡೆ ಮತ್ತು ಬೂತಾಯಿಗೆ ಅರಿಶಿನ ಸ್ವಲ್ಪ ಜಾಸ್ತಿ ಅಲ್ವ, ಹಾಗೆ ರುಬ್ಬುವಾಗಲೇ ಉಪ್ಪು ಹಾಕ್ಕೊಳ್ಳಿ. ಈಗ ನಾನಿಲ್ಲಿ ಒಂದು ಸ್ಪೂನ್ ಉಪ್ಪು ಹಾಕಿದ್ದೀನಿ, ಮತ್ತೆ ನೋಡೋಣ, ನಾವು ಬೇಕಂದರೆ ಹಾಕೋಣ. ಈಗ ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಬಿ ಸ್ವಲ್ಪ ಗಟ್ಟಿ ಪೇಸ್ಟ್ ಥರ ರುಬ್ಬಿ ತರಬೇಕು. ಈಗ ಮೀನಿನ ಮಸಾಲೆ ರುಬ್ಬಿದ್ದಾಯಿತು. ಇದಕ್ಕೆ ಮತ್ತೆ ಏನೆಲ್ಲ ಆ್ಯಡ್ ಮಾಡಬೇಕು ಅಂತ ನಾನೀಗ ಹೇಳ್ಕೊಡ್ತೀನಿ. ಈ ಥರ ತುಂಬ ನುಣ್ಣಗೆ ಆಗೋದು ಬೇಡ, ಒಂದು ಸಣ್ಣ ಒಂದು ಚಿರೋಟಿ ರವೆಯಷ್ಟು ತರಿ ಇರಲಿ, ದೊಡ್ಡ ತರಿನೂ ಬೇಡ, ಹಾಗೆ ರುಬ್ಬಬೇಕು. ಈಗ ನಾವೆಲ್ಲ ನೋಡಬೇಕು, ಉಪ್ಪು, ಹುಳಿ, ಖಾರ, ಆಮೇಲೆ ನಾವು ಈ ಮಸಾಲೆಯದ್ದು ಒಂದು ಅಳತೆ ನೋಡಬೇಕು. ಇದಕ್ಕೆ ಮತ್ತೆ ನಾವು ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಕೂಡ ಹಾಕಲಿಕ್ಕಿದೆ.
ಈಗ ಚಿಕ್ಕ ನಿಂಬೆಹಣ್ಣಿನ ಅರ್ಧದಷ್ಟು ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ. ಬೀಜ ತೆಗಿಬೇಕು ನೋಡಿ, ಆ ಬೀಜ ಎಲ್ಲ ಬೀಳುತ್ತಲ್ಲ, ಅದೆಲ್ಲ ಇರಬಾರ್ದು. ಆಲ್ರೆಡಿ ನಾವು ಹುಣ್ಸೆಹಣ್ಣು ಹಾಕಿದ್ದೀವಿ, ಅದು ನೆನಪಿಟ್ಕೊಳ್ಬೇಕು. ಅದು ಅದು ಹುಣ್ಸೆಹಣ್ಣು ಹಾಕಿಲ್ಲ ಅಂದರೆ ಒಂದು ಇಡೀ ನಿಂಬೆಹಣ್ಣು ಕೂಡ ನಾವು ಹಾಕ್ಬೋದು. ಈಗ ಒಂದು ಕಾಲು ಸ್ಪೂನ್ ವಿನೆಗರ್ ಹಾಕ್ತೀನಿ, ಯಾಕಂದರೆ ಮೀನು ತಳ ಹಿಡಿಬಾರ್ದು ಅಂತ. ಒಂದು ಅರ್ಧ ಮುಚ್ಚಳದಷ್ಟು, ಇದು ಹನ್ನೆರಡು ಮೀನಿನ ಲೆಕ್ಕ. ಹಾಗೆ ನಾವು ತಳ ಹಿಡಿಯೋದಿರಲಿಕ್ಕೆ ಇನ್ನೊಂದು ಮಾಡಬೇಕಂದ್ರೆ ಒಂದು ಅರ್ಧ ಸ್ಪೂನಷ್ಟು ನಾವು ಯಾವ ಆಯಿಲಲ್ಲಿ ಫ್ರೈ ಮಾಡ್ತೀವಿ ಆ ಆಯಿಲ್ನ ಹಾಕ್ಬಿಡ್ಬೇಕು. ಇದಕ್ಕೆ ನಾನು ಮುಕ್ಕಾಲು ಸ್ಪೂನಷ್ಟು ಕಾಶ್ಮೀರ್ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ ಸಣ್ಣ ಸ್ಪೂನಲ್ಲಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಉಪ್ಪು ಸರಿಯಾಗಿದೆಯಾ ಅಂತ ನೋಡಬೇಕು ನಾವು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಹಾಕಿದ್ದೀವಿ. ಇದು ಹನ್ನೆರಡು ಮೀನು ಲೆಕ್ಕ ಹಾಕ್ಕೊಂಡು ನೀವು ಮತ್ತೆ ಮೀನು ಜಾಸ್ತಿ ಆದಾಗೆ ಈ ಮಸಾಲೆ ಕ್ವಾಂಟಿಟಿ ಜಾಸ್ತಿ ಮಾಡಿ, ಮೀನು ಕಡಿಮೆ ಆದಾಗೆ ಮಸಾಲೆದು ಕ್ವಾಂಟಿಟಿ ಕಮ್ಮಿ ಮಾಡಿ. ಇದಕ್ಕೆ ಹಾಕೋ ಪ್ರತಿಯೊಂದು ವಸ್ತುನ ಹೆಚ್ಚು ಕಮ್ಮಿ ಮಾಡಬೇಕು ಮೀನನ್ನು ಲೆಕ್ಕ ನೋಡಿಬಿಟ್ಟು. ನೋಡಿ, ಈ ಅಳತೆಗೆ ಬರಬೇಕು ನೋಡಿ. ನಾವೀಗ ಬಜ್ಜಿ ಎಲ್ಲ ಮಾಡ್ತೀವಲ್ವ, ಆ ಒಂದು ಅಳತೆಗೆ ಬಂದರೆ ಸಾಕು. ಈಗ ಉಪ್ಪು ನೋಡಬೇಕು. ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಕಮ್ಮಿ ಅನ್ನಿಸ್ತು ಉಪ್ಪು, ನೋಡಿ ನೋಡಿ ಹಾಕಬೇಕು. ಫಸ್ಟ್ ಕಮ್ಮಿ ಹಾಕಬೇಕು, ಮತ್ತು ಬೇಕಾದಾಗ ಉಪ್ಪನ್ನು ಸೇರಿಸ್ಬೋದಲ್ಲ. ಜಾಸ್ತಿ ಆದರೆ ಏನು ಮಾಡಲಿಕ್ಕೂ ಆಗಲ್ಲ ನಾವು. ಮತ್ತು ನಾವು ಮೆಣಸಿನ ಪುಡಿ ಹಾಕಿ ಅದನ್ನು ಸರಿ ಮಾಡ್ಬೋದು. ಆಗ ನಮ್ಮ ಮೆಣಸಿನ ಪುಡಿ ಕೂಡ ವೇಸ್ಟ್ ಆಗುತ್ತಲ್ವ, ಹಾಗಾಗಿ ನೋಡಿಕೊಂಡು ಉಪ್ಪು ಹಾಕಿ. ಈಗ ಐದು ನಿಮಿಷ ಇದನ್ನು ಹೀಗೆ ಇಡಬೇಕು, ಕೂಡಲೇ ಮೀನಿಗೆಲ್ಲ ಹಚ್ಚಬಾರ್ದು. ಈಗ ಮೀನಿಗೆ ಹಚ್ಚಬಹುದು ಇದನ್ನು. ಮೀನಿಗೆ ಹಚ್ಚಿ ನಾವು ಸಾಮಾನ್ಯ ಒಂದು ಒಂದೂವರೆ ಗಂಟೆಯಿಂದ ಎರಡು ಗಂಟೆ ಹಾಗೆ ಇಡಬೇಕು. ಮತ್ತು ಫ್ರಿಜ್ಜಲ್ಲಿ ಇಡಬಾರ್ದು. ಫ್ರೀಝರಲ್ಲಿ ಬೇಕಂದ್ರೆ ಸಂಜೆ ರಾತ್ರಿಯಲ್ಲಿ ಫ್ರೈ ಮಾಡುವಾಗಿದ್ದರೆ ಫ್ರೀಝರಲ್ಲಿ ಇಟ್ಟರೆ ಇದೇ ಟೇಸ್ಟ್ ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಟ ತಕ್ಷಣ ಮೀನು ಒಂದು ಒಂದೆರಡು ಗಂಟೆ ಫ್ರಿಜ್ಜಲ್ಲಿ ಇಡ್ಬೋದು, ಬಿಟ್ಟರೆ ಫ್ರಿಜ್ಜಲ್ಲಿ ಜಾಸ್ತಿ ಹೊತ್ತು ಮೀನು ಇಡಬಾರ್ದು. ಫ್ರಿಜ್ಜ್ ಬೇರೆ, ಫ್ರೀ ಫ್ರೀಝರ್ ಬೇರೆ. ಕೆಳಭಾಗವನ್ನು ನಾವು ಫ್ರಿಜ್ ಅಂತೀವಲ್ವ, ಫ್ರಿಜ್ಜಿನ ಐಸ್ ಆಗುವ ಭಾಗನ ಫ್ರೀಝರ್ ಅಂತೀವಿ. ಫ್ರೀಝರಲ್ಲೇ ಇಡಬೇಕು ಯಾವಾಗಲೂ ಮೀನು. ಆಮೇಲೆ ನಾರ್ಮಲ್ ಟೆಂಪ್ರೇಚರ್ ಬರುವ ತನಕ ಅದನ್ನು ಹೊರಗಡೆ ಇಟ್ಟು ಮತ್ತೆ ಫ್ರೈ ಮಾಡಬೇಕು. ಈ ಥರ ಒಂದೊಂದು ಮೀನಿಗೆ ಚೆನ್ನಾಗಿ ಮಸಾಲೆ ಹಚ್ಚಿ ಒಂದೂವರೆ ಗಂಟೆಯಿಂದ ಎರಡು ಗಂಟೆ ಇಡಬೇಕು. ನಮ್ಮ ಮನೆಯ ಮಸಾಲೆ ಅಲ್ವ, ಹಾಗಾಗಿ ಅತಿಯಾದ ಖಾರನೂ ಇಲ್ಲ, ಖಾರ ಕಮ್ಮಿನೂ ಇಲ್ಲ. ಮನೆ ಮಸಾಲೆಯಲ್ಲೇ ಮಾಡಿ ಯಾವಾಗಲೂ. ನಮಗೇನು ಫ್ರೈ ಮಾಡಿದಾಗ ಆ ಒಂದು ಮಸಾಲೆ ಇದೆ ಅಲ್ವ, ಬಹಳ ಟೇಸ್ಟಿ ಕೊಡುತ್ತೆ ಅದು. ಕುಚ್ಚಲಕ್ಕಿ ಗಂಜಿಗೆಲ್ಲ ತಿನ್ನಬೇಕಿದು, ಸೂಪರಾಗಿರುತ್ತೆ. ಈಗ ನಾನೆಲ್ಲ ಮೀನನ್ನ ಹೀಗೆ ಮಾಡಿ ಹೀಗೆ ಇಡ್ತೀನಿ. ನಾನು ಎರಡು ಅವರ್ ಇಡ್ತೀನಿ, ಎರಡು ಅವರ್ಗಿಂತ ಜಾಸ್ತಿ ಇಡಬೇಡಿ. ಚೆನ್ನಾಗಿ ಉಪ್ಪು ಖಾರ ಹಿಡಿಬೇಕಲ್ವ ನಮಗೆ.
ಉಳಿದ ಮಸಾಲೆ ಏನಾದರೂ ಉಳಿದರೆ ನೀವೇನು ಮಾಡಬೇಕು, ಒಂದು ಸ್ವಲ್ಪ ಸೈಡಿಗೆ ಎತ್ತಿಡಿ. ಫ್ರೈ ಮಾಡುವಾಗ ಏನಾದರೂ ಕಮ್ಮಿ ಆಯ್ತಂದರೆ ಹಚ್ಬೋದು. ಮತ್ತು ಮಿಕ್ಕಿದ್ದನ್ನು ಫ್ರೀಝರಲ್ಲಿ ಇಟ್ಟು ನೆಕ್ಸ್ಟ್ ಮೀನು ತಂದಾಗ ಅದನ್ನು ಹಚ್ಬೋದು. ಫ್ರೀಝರಲ್ಲಿ ಇಡಬೇಕು, ಕೆಳಗಡೆ ಇಟ್ಟರೆ ಸ್ಮೆಲ್ ಚೇಂಜ್ ಆಗುತ್ತೆ. ಈಗ ಎಲ್ಲ ಮೀನಿಗೆ ಕೂಡ ಮಸಾಲೆ ಹಚ್ಚಿದಾಯಿತು. ಈಗ ಎರಡು ಗಂಟೆ ಹೀಗೆ ಇರಲಿ ನೋಡಿ. ನಮ್ಮ ಕೈನೂ ಕೂಡ ಖಾರ ಅನಿಸೋದಿಲ್ಲ, ಯಾಕೆಂದರೆ ಇದು ಮನೆಯದೇ ಮಸಾಲೆ ಅಲ್ವಾ. ನಮ್ಮದು ಜಾಸ್ತಿ ಮಸಾಲೆ ಕೂಡ ಉಳಿದಿಲ್ಲ, ಇನ್ನೊಂದು ಎರಡು ಮೀನಿಗೆ ಆಗುವಷ್ಟು ಉಳಿದಿದೆ. ಅದನ್ನೆತ್ತಿ ನಾನು ಫ್ರೀಝರಲ್ಲಿ ಇಡ್ತೀನಿ. ಕಮ್ಮಿ ಆದರೆ ನಮಗೆ ಕಷ್ಟ ಆಗುತ್ತೆ, ಏನು ಮಾಡಬೇಕು ಅಂತ ಆಗೋದಿಲ್ಲ. ಮತ್ತೆ ಅದೇ ಅಳತೆಗೆ ನಾವು ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ಮಾಡುವಾಗ ಸ್ವಲ್ಪ ಜಾಸ್ತಿನೇ ಮಾಡಿ. ಹೀಗೆ ಇರಲಿ. ಇದನ್ನೊಂದು ಕಡೆ ಮುಚ್ಚಿಡಿ ನೀವೀಗ. ಈಗ ಎರಡು ಅವರಷ್ಟು ಹೊತ್ತು ನಾನು ಬಂಗುಡೆಯನ್ನು ಮಿಕ್ಸ್ ಮಾಡಿಟ್ಟೆ. ಇದು ಮತ್ತು ತುಂಬ ರುಚಿಕರವಾದ ಬಂಗುಡೆ ಹೌದು. ಮನೆಯ ಮಸಾಲೆಯಲ್ಲೇ ನಾನು ಎಲ್ಲ ಮಿಕ್ಸ್ ಮಾಡಿ ಎರಡು ಗಂಟೆ ಕಳೆಯಿತು ಇವಾಗ. ಇವಾಗ ನಾನು ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿದೆ. ಕಾವಲಿ ಚೆನ್ನಾಗಿ ಬಿಸಿ ಆದಮೇಲೆ ಕೊಬ್ಬರಿ ಎಣ್ಣೆ ಹಾಕಿದೆ. ಕೊಬ್ಬರಿ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನಾನು ಬಂಗುಡೆಯನ್ನು ಹಾಕಿದೆ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಒಂದು ಕಡೆ ಚೆನ್ನಾಗಿ ಫ್ರೈ ಆಗಲಿ. ಒಂದು ಕಡೆ ಚೆನ್ನಾಗಿ ಫ್ರೈ ಆದಮೇಲೆ ಉಲ್ಟಾ ಹಾಕಬೇಕು. ಮತ್ತೆ ಒಂದೊಂದು ಸಲ ಆ ಕಡೆ ಈ ಕಡೆ ಉಲ್ಟಾ ಹಾಕಿದರೆ ನಮ್ಮ ಬಂಗುಡೆ ಫ್ರೈ ಕೂಡ ರೆಡಿ ಆಗುತ್ತೆ. ಇದೀಗ ಫ್ರೈ ಆಗ್ತಾ ಇರಲಿ. ಈಗ ಒಂದು ಕಡೆ ಸ್ವಲ್ಪ ಫ್ರೈ ಆಗಿದೆ, ಇದನ್ನೀಗ ಉಲ್ಟಾ ಹಾಕೋಣ. ಈಗ ನಾವು ಮಸಾಲೆಗೆ ಎಣ್ಣೆ ಮಿಕ್ಸ್ ಮಾಡಿದ್ವಿ ಅಲ್ವಾ, ಹಾಗಾಗಿ ಇದು ತಳ ಹಿಡಿಯೋದಿಲ್ಲ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಫ್ರೈ ಮಾಡಿದರೆ ಇನ್ನಷ್ಟು ಚೆನ್ನಾಗಿರುತ್ತೆ. ನಿಧಾನವಾಗಿ ಫ್ರೈ ಆಗಬೇಕು. ಈಗ ಇನ್ನೊಂದು ಕಡೆ ಆಗಬೇಕು, ಮತ್ತೆ ಅದನ್ನು ಮತ್ತೆ ಬೇಕಂದರೆ ಉಲ್ಟಾ ಹಾಕಬೇಕು. ಈಗ ಫ್ರೈ ಆಗ್ತಾ ಇರಲಿ. ಇವಾಗ ನೋಡಿ, ಒಂದು ಕಡೆ ಒಂದು ಚೂರು ತಳ ಹಿಡಿದಿದೆಯಾ ನೋಡಿ. ಅದು ನಾವು ಮಿಕ್ಸ್ ಮಾಡುವಾಗ ಸ್ವಲ್ಪ ವಿನೆಗರ್ ಹಾಕಿದ್ವು, ಮತ್ತು ಒಂಚೂರು ಎಣ್ಣೆ ಕೂಡ ಹಾಕಿದ್ದೀವಲ್ವ. ನಾವು ಏನು ಫ್ರೈ ಮಾಡ್ತೀವಿ ಆ ಎಣ್ಣೆನ ಚೂರು ಮಿಕ್ಸ್ ಮಾಡಬೇಕು ಮಸಾಲೆಗೆ. ಈಗ ಇದು ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಫ್ರೈ ಆಗ್ತಾ ಇರಲಿ. ಇವತ್ತು ಈ ಥರ ಹನ್ನೆರಡು ಮೀನನ್ನು ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಅಲ್ವಾ. ಈಗ ಹತ್ತು ಮೀನು ಫ್ರೀಸರ್ ಒಳಗಡೆ ಇದೆ. ಈಗ ಎರಡು ಮೀನು ಮಾತ್ರ ನಾನು ಫ್ರೈ ಮಾಡ್ತಾ ಇರೋದು. ನಾಳೆ ಮತ್ತೆ ಎರಡು ಮೀನು ತಗೊಳ್ತೀನಿ. ಅದು ಹೇಗೆ ತಗೊಳ್ಬೇಕಂದ್ರೆ ಒಂದು ಅವರ್ ಅದನ್ನು ಎತ್ತಿ ಕೆಳಗಡೆ ಇಡಬೇಕು. ಆಗ ಫ್ರೀಜರಲ್ಲಿ ಇಟ್ಟಾಗ ಗಟ್ಟಿ ಆಗುತ್ತಲ್ವ, ಮತ್ತೆ ನಾರ್ಮಲ್ ಟೆಂಪ್ರೇಚರ್ಗೆ ಬರಬೇಕು. ಅದು ಬಂದಾಗ ಮತ್ತೆ ಅದನ್ನು ಫ್ರೈ ಮಾಡಬೇಕು. ಬಾಕಿ ಉಳಿದಿದ್ದನ್ನು ಫ್ರೀಜರ್ ಫ್ರೀಝರಲ್ಲಿ ಇಡಬೇಕು. ಹೀಗೆ ನಮಗೆ ಹತ್ತು ದಿನಗಳ ಕಾಲ ಅದರ ಟೇಸ್ಟ್ ಒಂಚೂರು ಕಮ್ಮಿ ಆಗದೆ, ಒಂಚೂರು ಹಾಳಾಗದ ಹಾಗೆ ಫ್ರಿಜ್ ಫ್ರೀಝರಲ್ಲಿಟ್ಟು ಫ್ರೈ ಮಾಡಿ ತಿನ್ಬೋದು.
ಕೆಳಗಡೆ ಇಡಬಾರ್ದು, ಕೆಳಗಡೆ ಇಟ್ಟರೆ ಅದಕ್ಕೊಂದು ಸ್ಮೆಲ್ ಬಂದೇ ಬರುತ್ತೆ. ಹಾಗಾಗಿ ನಾವು ಮತ್ತೆ ತೆಗೆದು ನಾರ್ಮಲ್ ಟೆಂಪರೇಚರಿಗೆ ಬರುವ ತನಕ ವೆಯ್ಟ್ ಮಾಡಬೇಕು. ಹಾಗೆ ನಮ್ಮದು ನೋಡಿ ಈ ಕಡೆ ಒಂದು ಎರಡು ಕಡೆನೂ ಫ್ರೈ ಆಗಿದೆ. ಇನ್ನೂ ಡೀಪ್ ಫ್ರೈ ಬೇಕಂದರೆ ಇನ್ನೂ ಸ್ವಲ್ಪ ಒಂದೆರಡು ಸಲ ಹಾಕ್ಬೋದು ನೋಡಿ. ಕೆಲವರಿಗೆ ಡೀಪ್ ಫ್ರೈ ಇಷ್ಟ ಆಗುತ್ತೆ, ನನ್ನ ಮಕ್ಕಳಿಗೆಲ್ಲ ಡೀಪ್ ಫ್ರೈ. ಈ ಡೀಪ್ ಅಂದರೆ ನೋಡಿ ಯಾವ ಥರ ಬಂದಿದೆ ನೋಡಿ. ಇದೊಂದು ಎರಡು ನಿಮಿಷ ಈಗ ಫ್ರೈ ಆದರೆ ನಮ್ಮ ಮೀನು ಫ್ರೈ ಕತೆ ಮುಗಿಯಿತು. ಈಗ ನೋಡಿ ರೆಡಿಯಾಗಿದೆ. ಈಗ ಮೀನು ತವಾದಿಂದ ನಾವು ತೆಗೆಯುವಾಗ ಯಾವಾಗಲೂ ಹೈ ಫ್ಲೇಮಲ್ಲಿ ಇಡಬೇಕು, ಯಾಕೆಂದರೆ ಇಲ್ಲಾಂದರೆ ಎಣ್ಣೆ ಎಲ್ಲ ಮೀನಲ್ಲಿ ಬಾಕಿ ಆಗುತ್ತೆ. ಈಗ ಸ್ಟವ್ನ ಆಫ್ ಮಾಡ್ಬೋದು. ಈಗ ನಮ್ಮ ಮಲ್ಪೆ ಅಥವಾ ಮಂಗಳೂರಿನ ಸೂಪರ್ ಬಂಗುಡೆ ಫ್ರೈ ರೆಡಿಯಾಗಿದೆ. ಇದು ಎಲ್ಲರಿಗೂ ಗೊತ್ತಿರುವ ಹಾಗೆ ಮನೆ ಮಸಾಲೆಯಲ್ಲೇ ತಯಾರು ಮಾಡಿದಲ್ವ. ಹಾಗೆ ನೀವೆಲ್ಲರೂ ಇದನ್ನು ಮನೆಯಲ್ಲಿ ಮಾಡಿ ನೋಡಿ. ಈ ಐಲ್ Sarita cook and ವ್ಲಾಗ್ಸಿಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಏನೆಲ್ಲ ಅಡುಗೆ ತೋರಿಸ್ತೀನಿ ಅದನ್ನು ಹಾಗೆ ಮಾಡಿ ತುಂಬ ಸುಲಭವಾದ ವಿಧಾನದಲ್ಲಿ ನಾನು ತೋರಿಸ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಈ ಒಂದು ಬಡ ಚಾನಲ್ ಮೇಲೆ ಇರಲಿ. ಎಲ್ರಿಗೂ tata, bye bye, see you.